ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಶ್ರೀ ದುರ್ಗಾ ಸ್ಟೋರ್ ಅಂತ ಕಾಣಿಸ್ತಾ ಉಂಟಲ್ಲ, ಅಲ್ಲಿಗೆ ಒಂದು ಐಟಮ್ ಹಾಕ್ಲಿಕ್ಕೆ ಇತ್ತು. ವಸಂತಣ್ಣ ಮತ್ತು ರಾಘಣ್ಣ ಹೋಗಿದ್ದಾರೆ ಐಟಮ್ ಹಾಕ್ಲಿಕ್ಕೆ. ಬಿಲ್ಲು ಸಹ ತಗೊಂಡು ಬರ್ತಾರೆ ಅವರು. ವಿಷಯ ಏನಂತ ಹೇಳಿದ್ರೆ, ನನಗೆ ಕುತ್ಕೊಳ್ಳಿಕ್ಕೆ ಆಗ್ತಿಲ್ಲ, ನಿಂತ್ಕೊಳ್ಳಿಕ್ಕೆ ಸಹ ಆಗ್ತಾ ಇಲ್ಲ. ಆ ಥರ ಸೊಂಟ ಹಿಡ್ದಾಗೆ ಆಗಿದೆ. ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ. ಆಗದಿಂದ ಸ್ವಲ್ಪ ಈಗ ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೆ ಸರಿ ಆಗ್ಬೋದು ಅಂತ ಅನ್ಕೊಂಡೆ, ಓಡಾಡಿದ್ರೆ ಸರಿ ಆಗ್ಬೋದು ಅಂತ ಅನ್ಕೊಂಡೆ, ಇಲ್ಲ, ಪೈನ್ ಜಾಸ್ತಿ ಆಗ್ತಾನೆ ಉಂಟು. ಮಾತ್ರೆ ಕುಡ್ದಾಯ್ತು, ಎಲ್ಲ ಆಯ್ತು. ಊಟ ಮಾಡಿದ ಮೇಲೆ ಮತ್ತೊಂದು ಟ್ಯಾಬ್ಲೆಟ್ ತಗೊಂಡೆ, ಇಲ್ಲ, ನಿಲ್ತಾನೇ ಇಲ್ಲ. ಎಂತ ಆಗಿರ್ಬೋದು ರಾಘಣ್ಣ, ನನಗೆ ಸೊಂಟ ನೋವು ಯಾಕೆ ಸ್ಟಾರ್ಟ್ ಆದದ್ದು?
ಎಣ್ಣೆ ತಿಕ್ಕಬೇಕು.
ಎಂತ ಎಣ್ಣೆ ಎಣ್ಣೆ ತಿಕ್ಕಿ ಆಯ್ತು, ಎಲ್ಲ ತಿಕ್ಕಿ ಆಯ್ತು, ಎಂತ ಮಾತ್ರೆ ತಿಂದಾಯ್ತು, ಎಲ್ಲ ಆಯ್ತು, ಆಗ್ತಾ ಇಲ್ಲ. ವಿಡಿಯೋ ಮಾಡ್ಲಿಕ್ಕೆ ಸಹ ಒಂಥರ ಆಗ್ತಾ ಉಂಟು. ಈ ನೋವಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಸಹ ಎಲ್ಲ ಎಂಥದ್ದು ಅಲ್ಲ, ಆದ್ರೂ ಕೂಡ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ಆದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ ಇವರು ಇವತ್ತು ಬಂದದ್ದು ನಮ್ಮ ರಾಘಣ್ಣ ಅಲ್ಲ. ನೀವು ನನಗೆ ಸೊಂಟ ನೋವು ಅಂತ ನೀವು ಬಂದದಲ್ಲ, ಕರೆಕ್ಟ್. ಇವತ್ತು ನನಗೆ ಒಂದೇ ಡ್ಯೂಟಿ, ಡ್ರೈವಿಂಗ್ ಡ್ಯೂಟಿ. ಕ್ಯಾಶ್ ಎಲ್ಲ ಪಾಪ ರಾಘಣ್ಣನೇ ತರ್ತಾ ಇದ್ದಾರೆ, ಅವರೇ ತರಲಿ. ಅವರೆಲ್ಲ ನಾನಿಲ್ಲೇ ಸಂಭಾಳಿಸ್ತಾರೆ, ಅವರೆಲ್ಲ ಸಂಭಾಳಿಸ್ತಾರೆ ಅಲ್ಲ. ನೀವು ಸಂಭಾಳಿಸೋದಿಲ್ವಾ? ನಾನು ಒಮ್ಮೊಮ್ಮೆ ರಜೆ ಮಾಡಿದ್ರೆ ಅವರೇ ಹೋಗಿ ಎಲ್ಲ ಐಟ್ ಅಮೌಂಟ್ ಎಲ್ಲ ತರ್ತಾರೆ, ತೊಂದರೆ ಇಲ್ಲ. ಹಾಗೆ ಇಲ್ಲಿಂದ ಹೊರಡುವ, ಬಿಲ್ ತಗೊಂಡು ಇಲ್ಲಿಂದ ಸೀದಾ ಲೈನ್ ಮುಂದುವರಿಸುವ ನಾವು. ಇವೇ ಬಿಟ್ಟು ಈ ಮಡ್ ರೋಡಲ್ಲಿ ಬಂದದ್ದು ಯಾಕಂತ ಹೇಳಿದರೆ, ನೋಡಿ ಇಲ್ಲಿ ಐಟಮ್ ತಗೊಂಡು ಹೋಗ್ತಾ ಇದ್ದಾರೆ. ವಿಷಯ ಏನಂತ ಹೇಳಿದರೆ, ಕೆಳಗಡೆ ಹಾಕಬೇಕು ಅವರ ಮನೆಗೆ ಐಟಮ್. ಸುಲಭ ಸುಲಭ ಅಂತ ಹೇಳುದು, ಇಲ್ಲಿಂದ ಕೆಳಗೆ ಇಳ್ಕೊಂಡು ಹೋಗ್ಬೇಕು ನೋಡಿ. ವಸಂತಣ್ಣ ಅಕ್ಕಿ ಹಾಕಿದ್ರು, ಒಮ್ಮೊಮ್ಮೆ ಜಾಸ್ತಿ ಇರ್ತದೆ. ಜಾಸ್ತಿ ಇದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಹತ್ತಿ ಇಳಿದು ಹತ್ತಿ ಇಳಿದು ಅವರಿಗೆ ಸಹ ಮೈಭಾರ. ಯಾಕಂತ ಹೇಳಿದ್ರೆ ಇಲ್ಲಿ ಮಾತ್ರ ಇರುವುದಲ್ಲ, ನಮಗೆ ಈಗ ಮೂಡುಬಿದ್ರೆ ತನಕ ಹೋಗ್ಬೇಕು, ಅದಕ್ಕೋಸ್ಕರ. ಹಾಂ, ಈಗ ತಿರುಗಿಸ್ಲಿಕ್ಕೆ ಸಹ ಜಾಗ ಇಲ್ಲ ನೋಡಿ. ಈ ಕಡೆಯಿಂದ ಬಂದದ್ದು, ಅಲ್ಲಿ ಹೋಗಿ ಆ ಎಂಡಿಗೆ ಹೋಗಿ ತಿರುಗಿಸ್ಕೊಂಡು ಬರಬೇಕು. ಅಲ್ಲಿ ದೊಡ್ಡ ಮೈದಾನ ಥರ ಉಂಟು, ಅಲ್ಲಿ ತಿರುಗಿಸಿ ಮತ್ತೆ ಹೋಗಬೇಕು. ಆ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ, ನಮ್ಮ ಈ ಹೊಸ ಹಳೆ ಗಾಡಿಗೆ ಒಂದು ಹೆಸರು ಇಡಬೇಕಂತ ಇದ್ದೇವೆ, ನಾಮಕರಣ ಮಾಡಬೇಕು ಈ ಗಾಡಿಗೆ, ಅದಕ್ಕೋಸ್ಕರ ಒಂದು ಕಮೆಂಟ್ ಮಾಡಿ ಎಂತ ಹಾಕುವ ಅಂತ ಅಲ್ಲ.
ನಾಮಕರಣ ಎಂತ ಮಾಡುದು ಇದಕ್ಕೆ? ಪೈಂಟ್ ಕೂಡ ಆಗ್ಲಿಲ್ಲ, ಹೊಟ್ಟೆ ಗಾಡಿಗೆ ನಾಮಕರಣ ಮಾಡುದಲ್ಲ.
ಆದರೂ ಕೂಡ ನಮ್ಮನ್ನು ಆದರೂ ಕೂಡ ನಮ್ಮನ್ನು ಎಷ್ಟು ಆರಾಮ್ ಕರ್ಕೊಂಡು ಬಂದು ಹೋಗಿ ಬಿಡ್ತದಲ್ಲ,
ಏ, ಸುಮ್ಮನೆ ಕೂತ್ಕೊಳ್ಳಿ ಮಾರ್ರೆ. ನಮ್ಗೆ ಗೊತ್ತುಂಟು, ನಮ್ಮ ದನಿಗೆ ಗೊತ್ತುಂಟಾ?
ಅದಕ್ಕೆ ನಾವು ನಾವೊಂದು ನಮ್ಮ ಗಾಡಿಗೆ ರೆಸ್ಪೆಕ್ಟ್ ಕೊಡ್ಬೇಕಲ್ಲ.
ನಮ್ಗೆ ಗೊತ್ತುಂಟು, ನಮ್ಮ ದನಿಯವರಿಗೆ ಗೊತ್ತುಂಟಾ?
ಎಂತ ಅಂತ
ಅದಕ್ಕೆ ಅದು ರಿಪೇರಿ ಮಾಡಿಸ್ಬೇಕಂತೇಳಿ. ಹಾ,
ಎಂತ ಮಾಡುದು ನಾವೆಂತ ಮಾಡುದು, ಹೇಳುದು ಹೇಳ್ತೇವಲ್ಲ.
ಒಂದು ಪೈಂಟ್ ಮಾಡುದು, ಇಲ್ಲದ್ರೆ ಒಂದು ಪ್ಯಾಚ್ ವರ್ಕ್ ಮಾಡುದು.
ಹ್ಮ್
ಗಾಡಿ ನೋಡಿದ್ರೆ ಯಾರಾದ್ರೂ ಎಂತ ಹೇಳ್ಬೋದು ನಮ್ಗೆ?
ಮತ್ತೆ ಬನ್ನಿ ಇಲ್ಲಿಂದ ಹೊರಡುವ.
ಗುರುವಾಯನಕೆರೆಯಿಂದ ವೇಣೂರಿಗೆ ಹೋಗುವ ರೋಡಲ್ಲಿ ಡಿವೈಡರ್ ಅಂತ ಸಿಗುವುದು ಇದೇ ಒಂದು ಪ್ರದೇಶದಲ್ಲಿ. ಈ ಊರಿನ ಹೆಸರು ನಂದಿಬೆಟ್ಟ. ನಂದಿಬೆಟ್ಟ ಅಂತ ಯಾಕೆ ಹೆಸರು ಬತ್ತಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಂದಿಬೆಟ್ಟ ಅಂತ ಹೆಸರಿಟ್ಟಿದ್ದಾರೆ ಈ ಊರಿಗೆ, ಯಾಕಂತ ನನಗೆ ಸಹ ಗೊತ್ತಿಲ್ಲ, ನಿಮಗೆ ಗೊತ್ತುಂಟಾ?
ಗೊತ್ತಿಲ್ಲ.
ಯಾರಿಗೆ ಸಹ ಗೊತ್ತಿಲ್ಲ. ಯಾರಾದರೂ ನಂದಿ ಬೆಟ್ಟದಿಂದ ವಿಡಿಯೋ ನೋಡ್ತಾ ಇದ್ರೆ ಅಥವಾ ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಈಗ ಹೋಗ್ತಾ ಇದ್ದೇವೆ. ಈಗ ಇಲ್ಲಿಗೆ ವೇಣೂರು ಕಡೆ ನಮ್ಮ ಪಯಣ ಸಾಗ್ತಾ ಉಂಟು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಇನ್ನೊಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕಬೇಕು. ಬಾಯಮ್ಮನಿಗೆ ಐಟಮ್ ಹಾಕ್ಲಿಕ್ಕೆ ಉಂಟು. ಬಾಯಮ್ಮನಿಗೆ ಐಟಮ್ ಹಾಕಿ, ಬಾಯಮ್ಮ ಅಂತ ಹೇಳಿದರೆ ಅವರು ಕ್ರಿಶ್ಚಿಯನ್, ನಮ್ಮ ಮಂಗಳೂರು ಭಾಷೆಯಲ್ಲಿ ಬಾಯಮ್ಮ ಅಂತ ಹೇಳ್ತಾರೆ.
ಮಾಯಮ್ಮ.
ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದೇ ಅಂಗಡಿ ನಂದಿ ಬೆಟ್ಟ. ಇಲ್ಲಿಗೆ ಇವರು ಮಾಮೂಲಾಗಿ ರೊಟ್ಟಿ ತಗೊಳ್ತಾರೆ. ರೊಟ್ಟಿ ಮತ್ತು ಯಾವುದಿಲ್ಲದಿದ್ದರೂ ರೊಟ್ಟಿ ಒಂದು ತಗೊಳ್ತಾರೆ. ನಿಮ್ಮ ಗೆದ್ದಲ್ಲೇ ಕೂತ್ಕೊಳಿಸ್ತೇನೆ, ಆ ಕಡೆ ನಿಮ್ಮ ಮಂಡೆ ಆ ಕಡೆ ಮಾಡಿದರೆ ಇವರೇ. ಅವರು ಮಾಮೂಲಾಗಿ ಯಾವುದಿಲ್ಲ ಅಂತ ಹೇಳಿದ್ರೆ ರೊಟ್ಟಿ ಒಂದು ತಗೊಳ್ತಾರೆ. ಈ ರಾಗನ್ನ ಮಾಡುವುದಿಲ್ಲ ಅಧಿಕ ಪ್ರಸಂಗದ ಅಧಿಕ ಪ್ರಸಂಗದ ನಿಮ್ಮ ನೀವು ಅಧಿಕ ಪ್ರಸಂಗ ಮಾಡೋದು ಯಾಕೆ?
ಚೂರು ಚೂರು ಪಾಡು ಬಂಡಿ ಅದು. ಪಾಡಿ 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 ಪಾಡ್ತಾರೆ ಪಾಡಿ.
ಹೇಳಿ. ಹಾಂ, ಅದರದ್ದು ರೊಟ್ಟಿದು ಲೆಸ್ ಮಾಡಲಿಕ್ಕೆ ಉಂಟು. ಒಂದು ನಿಮಿಷ. ಅಲ್ಲ ಏ ರಾಗಣ್ಣ, ನಿಮಗೆ ಅಧಿಕ ಪ್ರಸಂಗ ಯಾಕೆ? ನಿಮಗೆ ರೊಟ್ಟಿ ಹಾಕ್ಲಿಕ್ಕೆ ಹೇಳಿಲ್ವಾ ದನಿ? ಯಾಕೆ ಹಾಕ್ಲಿಲ್ಲ? ಹೇ ಹೇ ಎಂತ ವಸಂತನ ಹೀಗೆ ಮಾಡಿದೆ ಎಂತ?
ನನಗೆ ಗೊತ್ತಿಲ್ಲ, ನಾ ಅವ್ರ ಹತ್ರ ಹೇಳಿದ್ದು.
ಅವರು ಹೀಗೆ ಮಾಡಿದೆ ಎಂತ? ಮತ್ತೆ ಐಟಮ್ ಎಲ್ಲ ಮಿಸ್.
ಜಬ್ಬುಗೆ
ಹೋಟೆಲ್ ಗುರುವಾಕ್ಷಯ ಅಂತ ಇಲ್ಲಿಗೆ ಐಟಮ್ ಹಾಕ್ಲಿಕ್ಕಿತ್ತು. ಈ ಮಹಾನುಭಾವ, ನೀವು ಸನ್ಫ್ಲವರ್ ಯಾಕೆ ಹೇಳಿದ್ರೆ ಪಾಮ್ ಆಯಿಲ್ ಹಾಕುದು ಯಾಕೆ?
ಬೇರೆ ಗೊತ್ತಿಲ್ಲ.
ಕನ್ನಡದಲ್ಲಿ ಮಾತಾಡಿ.
ನಾನೆಂತ ಮಾಡೋದು?
ಅವ ನಾನು ಓನರ್ ಹತ್ರ ಕೇಳಿದೆ, ಅವರು ಹೇಳಿದರು ನೀವು ನಿಮ್ಮ ಹತ್ರ ಹೇಳಿದಾರಂತೆ ಸನ್ಫ್ಲವರ್ ಅಂತ. ಪಾಮ್ ಆಯಿಲ್ ಹಾಕಿದೆ ಯಾಕೆ?
ಅವನು ಕಾಯಿಸಿದಾಯ್ತು ಅದು ತಿಂಡಿ.
ಹಾಂ,
ಯಾವುದೇ ಆಗಲಿ ಎಣ್ಣೆ ಕಾಯಿಸಿದಾಯ್ತು ಅದು.
ಆ ಸಿಗ್ಮಾ ನಿಮ್ದು ಅಲ್ಲಿಗೇನೆ.
ಎಣ್ಣೆ ಕಾಯಿಸಿದಾಯ್ತು.
ಆದರೆ ಸಹ ಸನ್ಫ್ಲವರ್ಗೆ ಸಹ ಪಾಮ್ ಆಯಿಲ್ಗೆ ರೇಟ್ ವ್ಯತ್ಯಾಸ ಉಂಟು, ಅದು ಗೊತ್ತುಂಟ ನಿಮಗೆ? ಅದನ್ನು ಈಗ ಕಾಲು ಗಂಟೆ ಆಯಿತು ಅದನ್ನು ಲೆಕ್ಕ ಮಾಡಿ ಮತ್ತೆ ಐಟಮ್ ಹುಡುಕುವಾಗ. ಸನ್ಫ್ಲವರ್ ಉಂಟ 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 ಅಂತ ಹುಡುಕಿ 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 ಮತ್ತೆ ಸಿಗಲಿಲ್ಲ. ಮತ್ತೆ ಓನರ್ಗೆ ಫೋನ್ ಮಾಡಿ ಈಗ ವಸಂತನನ್ನು ಕಳಿಸಿದ್ದೇನೆ, ಅವರು ಬಿಲ್ ತಗೊಂಡು ಬರ್ತಾರೆ. ಮತ್ತು ಇದು ಗೋಳಿ ಅಂಗಡಿ ಜಂಕ್ಷನ್. ಆ ಗೋಳಿ ಅಂಗಡಿ ಜಂಕ್ಷನಲ್ಲಿ ಎಂಥದ್ದು ವೀಡಿಯೋ ಮಾಡೋದಿಲ್ಲ, ಯಾಕಂತ ಹೇಳಿದರೆ ಅಲ್ಲಿ ಎದುರುಗಡೆ ಒಂದು ಹೋಟೆಲ್ ಉಂಟು. ಇದು ಇಕ್ಕಟ್ಟು ಇಕ್ಕಟ್ಟು ಅಂತ ಹೇಳಿದ್ರೆ ಎರಡೇ ಹೋಟೆಲ್ ಇರೋದು. ಆದರೆ ಕೂಡ ಇಲ್ಲಿ ಇದು ಚಿಕ್ಕಪೇಟೆ ಗೋಳಿ ಗೋಳಿ ಅಂಗಡಿ, ಅದಕ್ಕೋಸ್ಕರ ಇಲ್ಲಿಂದ ಸೀದಾ ಈಗ ನಯನಾಡಿಗೆ ಹೋಗಬೇಕು. ಆ ರೂಟ್ ತೋರಿಸ್ತೇನೆ ನಿಮಗೆ. ಗೋಳಿ ಅಂಗಡಿ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ವೇಣೂರಿಗೆ ನಾವು ಸ್ಟ್ರೈಟ್ ಹೋದರೆ ಕೇವಲ ಇರುವುದು ಮೂರು ಕಿಲೋಮೀಟರ್ ಅಷ್ಟೇ, ಮೂರೇ ಕಿಲೋಮೀಟರ್ ಇರುವುದು ಇಲ್ಲಿಂದ. ಆದರೆ ನಾವು ಅಲ್ಲಿ ಒಂದು ಅಂಗಡಿ ಉಂಟು, ಅದಕ್ಕೋಸ್ಕರ ಸುತ್ತಾಡಿ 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 ವೇಣೂರಿಗೆ ಹೋಗುವಾಗ ಎಷ್ಟು ಕಿಲೋಮೀಟರ್ ಆಗ್ತದೆ ಅಂತ ಹೇಳಿದರೆ ಕರೆಕ್ಟ್ ಮ್ಯಾಪ್ ಹಾಕಿ ನೋಡಿದೆ, ಕರೆಕ್ಟಾಗಿ ಹದಿನಾಲ್ಕು ಕಿಲೋಮೀಟ್ರ್ ಸುತ್ತಾಡಿಕೊಂಡು ಹೋಗಬೇಕು. ಹದಿನಾಲ್ಕು ಕಿಲೋಮೀಟರ್. ಆ ಕಡೆಯಿಂದ ಮೈನ್ ಹೈವೇಯಿಂದ ಹೋದರೆ ಕೇವಲ ಮೂರು ಕಿಲೋಮೀಟರ್ ಇರೋದು. ಆದರೆ ಒಂದು ಅಂಗಡಿಗೋಸ್ಕರ ಹನ್ನೊಂದು ಕಿಲೋಮೀಟರ್ ಜಾಸ್ತಿ ರೌಂಡ್ ಹಾಕಿಕೊಂಡು ಹೋಗಬೇಕು. ವಸಂತಣ್ಣ ಗೊತ್ತಾಯ್ತಾ?
ಹಾ, ಡೀಸೆಲ್ ಎಷ್ಟು ಹೋಗ್ತದೆ ಗೊತ್ತಾಗೋದಿಲ್ಲಲ್ಲ.
ಎಂತ ಗೊತ್ತಾಗುದಿಲ್ಲ. ಮತ್ತು ನಾನು ಎಂಥದ್ದು ಹೇಳಲಿಕ್ಕೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಹದಿನಾಲ್ಕು ಕಿಲೋಮೀಟ್ರ್ ನಾನೇ ಆಲೋಚನೆ ಮಾಡ್ತೇನೆ. ಒಂದು ನನಗೆ ಹೋಗ್ಲಿಕ್ಕೆ ಉದಾಸೀನ ಅಂತಲ್ಲ, ಒಮ್ಮೆ ನಾನು ಸಹ ನಮ್ಮ ಓನರ್ಗೆ ಸಹ ಒಳ್ಳೇದಾಗಲಿ ಅಂತ ಹೇಳಿ ಆಲೋಚನೆ ಮಾಡ್ತೇನೆ. ಆದರೆ ಕೂಡ ಮತ್ತೆಂತ ಮಾಡೋದು, ಮತ್ತೆ ನಾವು ಜಾಸ್ತಿ ಮಾತಾಡುವಾಗಿಲ್ಲ.
ಅದು ಸಿಕ್ಕಿದ ಒಂದು ಇಪ್ಪತ್ತು ರೂಪಾಯಿ ಸಿಗ್ಬೋದು ಮಾರ್ರೆ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಸಿಗ್ಬೋದು.
ಹಾಂ ಹಾಂ
ಹದಿನಾಲ್ಕು ಕಿಲೋಮೀಟರ್ಗೆ ಒಂದು ಕಿಲೋಮೀಟರ್ ಒಂದು ಲೀಟರ್ ಬೇಡ ಪೆಟ್ರೋಲು,
ಎಂತ ಒಂದು ಲೀಟ್ರಿಗೆ ಒಂದು ಕಿಲೋಮೀಟ್ರ್ ಇಲ್ಲ, ನೂ ಒಂದು ಅದರಲ್ಲಿ ಸಿಕ್ಕಿದ್ರೆ ಜಾಸ್ತಿ ಅಂತ ಐಟಮ್ ಇಲ್ಲ ಅಲ್ಲಿ.
ಅದೆಷ್ಟು?
ಅದರಲ್ಲಿ ಎಂಟುನೂರು ರೂಪಾಯಿದ ಐಟಮ್ ಏನು ಇರುವುದು ಅಲ್ಲಿಗೆ. ಅವರಿಗೆ ಸಿಕ್ಕಿದ ಒಂದು ಇಪ್ಪತ್ತು ರೂಪಾಯಿ ಸಿಗ್ಬೋದು. ಬಟ್ ಈ ಸುತ್ತಾಡಿಕೊಂಡು ಹೋಗುವಾಗ ಎಷ್ಟಾಗ್ತದೆ ಅಂತ ಹೇಳಿದರೆ ಒಂದು ನೂರು ರೂಪಾಯಿದು ಡೀಸೆಲ್ ಬೇಕು. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಇವರಿಗೆ ಒಂದು ಐಟಮ್ ಹಾಕಿ ಮತ್ತೆ ಇದೇ ರೋಡಲ್ಲಿ ಹೋಗ್ಬೇಕು. ಅಂಗಡಿ ಬಿಟ್ಟವರು ನಯನಾಡ್ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ಈ ಕಡೆ ಹೋದರೆ ವೇಣೂರಿಗೆ ಹೋಗ್ತದೆ. ಈ ಕಡೆ ಒಂದು ಅಂಗಡಿಗೋಸ್ಕರ ಹೋಗ್ತಾ ಇರೋದು. ನಾನು ಹೇಳಿದಲ್ಲ ಹದಿನಾಲ್ಕು ಕಿಲೋಮೀಟರ್ ಸುತ್ತಾಕೊಂಡು ಹೋಗ್ಬೇಕಂತ, ಅದೇ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಇಲ್ಲಿ ತನಕ, ಗೋಲಿ ಅಂಗಡಿಯಿಂದ ಇಲ್ಲಿ ತನಕ ಸಿಂಗಲ್ ರೋಡೇ. ಸಿಂಗಲ್ ರೋಡಲ್ಲಿ ಬರಲಿಕ್ಕೆ ಎಷ್ಟು ಬೇಸರ ಆಗ್ತದೆ ಅಂತ ಹೇಳಿದರೆ ಒಂದು ಟೈಮ್ ಪಿಕಪ್ ಮಾಡಲಿಕ್ಕೆ ಆಗುದಿಲ್ಲ. ಎದುರಿಂದ ಗಾಡಿ ಬಂದರೆ ಸೈಡ್ಗೆ ಇಳಿಸಬೇಕು. ಮತ್ತೆ ಇಲ್ಲಿಂದ ಮತ್ತೆ ರಿಟರ್ನ್ ಹೋಗುವಾಗ ಸೇಮ್. ಇದಾದರೆ ಇಷ್ಟು ಆಗಲಾದರೆ ಉಂಟು. ಇಲ್ಲಿಂದ ನಯನಾಡಿಂದ ವೇಣೂರಿಗೆ ಹೋಗಬೇಕಾದ್ರೆ ಎದುರುಗಡೆ ಒಂದು ರೋಡ್ ಸಿಗ್ತದೆ ಇಲ್ಲಿಂದ ಹಿಂದ್ಗಡೆ ಹೋಗುವಾಗ. ಅದು ಇದಕ್ಕಿಂತ ಸಪುರ ಅಂತ ಹೇಳಿದರೆ ಅದರಲ್ಲಿ ಹೋಗ್ಲಿಕ್ಕೆ ಭಯ ಆಗ್ತದೆ. ಯಾಕಂದರೆ ಎದುರಿಂದ ಒಂದು ಗಾಡಿ ಬಂದರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಪಾತಾಳ, ನಡುವಲ್ಲಿ ದಾರಿ. ಆ ಇದೇ ಕಷ್ಟ ಆಗುದು, ಟೈಮ್ ಪಿಕಪ್ ಮಾಡಲಿಕ್ಕೆ ಕಷ್ಟ ಆಗುದು. ಇದೆ ಒಳಗೊಳಗೆ ಬರಬೇಕು. ಅದಕ್ಕೋಸ್ಕರ ಇದೇ ಶನೈ ನಯನಾಡು ಇಲ್ಲಿಗೆ ಹಾಕ್ಲಿಕ್ಕೆ ಇರೋದು. ಇದೊಂದು ಇದೊಂದು ಅಂಗಡಿಗೋಸ್ಕರವೇ ನಾವು ಹದಿನಾಲ್ಕು ಕಿಲೋಮೀಟ್ರ್ ಸುತ್ತಾಡಿಕೊಂಡು ಬಂದದ್ದು. ಈಗ ನಮ್ಮ ಪ್ರೇಕ್ಷಕರಲ್ಲಿ ಒಂದು ಪ್ರಶ್ನೆ ಅಲ್ಲಿ ಕಾಣ್ತಾ ಇರ್ಬೋದು. ರಾಮದೇವರು ಹನುಮಂತ ದೇವರಿಗೆ ತಥಾಸ್ತು ಮಾಡ್ತಾ ಇರೋದು, ಆಶೀರ್ವಾದ ಕೊಡ್ತಾ ಇರೋದು ಕಾಣ್ತಾ ಉಂಟ ಗೊತ್ತಿಲ್ಲ ನೋಡಿ. ಓ, ಅಲ್ಲಿ ಕಾಣ್ತಾ ಉಂಟಲ್ಲ. ಸೊ ನಿಮ್ಮ ಹತ್ರ ಈಗ ಪ್ರಶ್ನೆ ಅಂತ ಹೇಳಿದ್ರೆ, ಈಗ ಯಾತಕ್ಕೋಸ್ಕರ ರಾಮದೇವರೊಂದಿಗೆ ಹನುಮಂತನಿಗೆ ಅಷ್ಟೊಂದು ಅಷ್ಟೊಂದು ಪ್ರೀತಿ, ಅಷ್ಟೊಂದು ಭಕ್ತಿ, ಅಷ್ಟೊಂದು ಒಲವು ಅಂತ ನಿಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇರೋದು ನಾನು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನನಗೆ ಸಹ ಕೂಡ ನನಗೆ ಕೂಡ ತಿಳ್ಕೊಳ್ಬೇಕಂತ ಆಸೆ. ನಾನು ತುಂಬ ಧಾರಾವಾಹಿಗಳು ಮತ್ತು ಮೂವಿಗಳಲ್ಲೆಲ್ಲ ನೋಡಿದ್ದೇನೆ. ರಾಮ ಅಂತ ಹೇಳಿದರೆ ಹನುಮಂತನಿಗೆ ಪಂಚಪ್ರಾಣ. ನಾನು ತುಂಬ ಇದರಲ್ಲಿ ನೋಡಿದೆ. ಅದು ಯಾಕೆ ಯಾತಕ್ಕೋಸ್ಕರ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಪಿನ್ ಮಾಡಿ ಹೇಳಿ. ಯಾರಾದರೂ ಕರೆಕ್ಟಾಗಿ ಹೇಳಿದರೆ ಒಂದು ಪಿನ್ ಮಾಡುವ ಕಮೆಂಟನ್ನು. ಯಾರು ಹೇಳ್ತಾರಂತ ನೋಡುವ ಫಸ್ಟಿಗೆ. ನೋಡಿ, ಅಂತಹ ಸುಂದರ ದೃಶ್ಯಗಳನ್ನೆಲ್ಲ ನೋಡುವಾಗ ಖುಷಿ ಖುಷಿ ಆಗ್ತದೆ. ಅದು ಎಂತ ಗೊತ್ತುಂಟಾ, ಶುದ್ಧ ಮನಸ್ಸಿರಬೇಕು ಅಂತ ಹೇಳುದು. ಅದಕ್ಕೆ ಕೆಲವರಿಗೆ ಯಾವ ಥರ ಆಗ್ತದೆ ಅಂತ ಹೇಳಿದ್ರೆ, ಈ ಜಾತಿ ಭೇದ ಮತ್ತು ಒಂದು ಧರ್ಮದವರನ್ನು ಕಂಡ್ರೆ ಒಂದು ಧರ್ಮದವರಿಗೆ ಆಗುದಿಲ್ಲ, ಆ ಥರ ಎಲ್ಲ ಕೆಲವರಿಗೆ ಇರ್ತದೆ. ಪುಣ್ಯ ನಮಗೆ ಅದೊಂದಿಲ್ಲ, ನಮಗೆ ಬರಲಿಲ್ಲ, ನಮ್ಮ ರಕ್ತದಲ್ಲಿ ಬರಲಿಲ್ಲ. ಯಾರು ನೋಡಿದ್ರು ಅವ ಹಿಂದೂ ಇವ ಮುಸ್ಲಿಂ ಅಂತ ಹೇಳುವ ಅಂತ ಒಂದು ಕೆಟ್ಟ ಬುದ್ಧಿ ನಮಗೆ ಇಲ್ಲ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಆಗಿ. ನನಗೆ ಇಂಥ ಹಳೇ ಪುರಾತನ ಕಾಲದ ಕತೆಗಳು ಮತ್ತು ಈ ಸ್ಟೋರಿ ಎಲ್ಲ ಕೇಳಲಿಕ್ಕೆ ತುಂಬ ಇಷ್ಟ. ಅದಕ್ಕೋಸ್ಕರ ನಿಮ್ಗೆ ಗೊತ್ತಿರ್ತದೆ, ಕನ್ಫರ್ಮ್ ಆಗಿ ನಿಮ್ಗೆ ಗೊತ್ತಿರ್ತದೆ ಯಾಕೆ ರಾಮದೇವರ ರಾಮನೊಂದಿಗೆ ಹನುಮಂತನಿಗೆ ಅಷ್ಟೊಂದು ಒಲವು ಅಂತ. ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಈಗ ವಸಂತಣ್ಣನನ್ನು ನೀರು ತರಲಿಕ್ಕೆ ಕಳಿಸಿದ್ದೇನೆ. ನೀರೆಲ್ಲ ಖಾಲಿಯಾಗಿತ್ತು, ಅವರು ಬಿಲ್ ಕೂಡ ತಗೊಂಡು ಬರ್ತಾರೆ. ನಾವೀಗ ಇಲ್ಲಿಂದ ಅವ್ರು ಬಂದಾದ್ಮೇಲೆ ಇಲ್ಲಿಂದ ಇದೇ ಥರ ಇಲ್ಲಿಗೆ ಎದುರು ಬಿಟ್ಟು ಮತ್ತೆ ಇಲ್ಲಿಂದ ರಿವರ್ಸ್ ತಗೊಂಡು ಸೀದಾ ಇದೇ ದಾರಿಯಲ್ಲಿ ಹೋಗ್ಬೇಕು ನೋಡಿ, ಬಂದ ದಾರಿಯಲ್ಲಿಯೇ ಹೋಗ್ಬೇಕು. ವಯನಾಡು ಬಿಟ್ಟು ವೇಣೂರು ಕಡೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಕರೆಕ್ಟಾಗಿ ವೇಣೂರಿಗೆ ನಾಲ್ಕು ಕಿಲೋಮೀಟರ್ ಉಂಟು. ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಕಾರಣ ಯಾಕಂತ ಹೇಳಿದರೆ, ನಾನು ಆಗ ಹೇಳಿದಲ್ಲ ನಿಮ್ಮ ಹತ್ರ ಸಿಂಗಲ್ ರೋಡ್ ಅಂತ. ಯಾವ ಥರ ಸಿಂಗಲ್ ರೋಡ್ ಅಂತೇಳಿ ನೋಡಿ, ನಮ್ಮ ಒಂದು ಗಾಡಿ ಪಾಸ್ ಆಗುವುದೇ ಕಷ್ಟ. ಹಾಂ, ಇವ ಇದು ನಮಗೆ ನಿಮಗೆ ತೋರಿಸ್ಲಿಕ್ಕೋಸ್ಕರ ಇದರಿಂದ ಬಂದದ್ದು ನೋಡಿ. ಇಳಿಸಲೇಬೇಕು ನೋಡಿ, ಆ ಕಡೆ ಈ ಕಡೆ ಗುಂಡಿ, ನಡುವಲ್ಲಿ ದಾರಿ, ಇಂಥ ರೋಡ್ಗಳಲ್ಲಿ ಹೋಗಬೇಕು. ಈ ರಿಕ್ಷಾದವರು ಕೂಡ ಸ್ಪೀಡ್ ಬರೋದ್ರಿಂದ ಅವರು ಸಹ ಬರೋದು ಮೈ ಮೇಲೆ. ರಿಕ್ಷಾದವರಂತಲ್ಲ, ಎಲ್ಲ ಗಾಡಿಯವರು ಈ ಕಡೆಯಿಂದ ಬರುವ ಗಾಡಿಗಳೆಲ್ಲ ಸ್ಪೀಡ್ ಬರೋದ್ರಿಂದ, ಕಾರ್ನವರೆಲ್ಲ ಸ್ಪೀಡ್ ಬರೋದ್ರಿಂದ ನಮ್ಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟೇ ಸ್ಲೋ ಹೋದರೂ ಕೂಡ ಕೆಳಗೆ ಇಳಿಸ್ಬೇಕು ನೋಡಿ. ಆ ಕಡೆ ಈ ಕಡೆ ಈ ಕಡೆ ಈ ಈ ಕಡೆ ನೀವಿರೋದಲ್ಲ, ಸಾರಿ ಸಾರಿ, ಆ ಕಡೆ ಈ ಕಡೆ ಎಲ್ಲ ಎಂತ ಗುಂಡಿ ಉಂಟು ಕೆಳಗಡೆ. ಬಟ್ ನಡುವಲ್ಲಿ ರೋಡ್ ಇರೋದ್ರಿಂದ ಆ ಕಡೆ ಈ ಕಡೆ ಆಗ್ತದೆ ಅಂತ ಇದೇ ರೋಡ್ ತೋರಿಸ್ಲಿಕ್ಕೆ ಅದಕ್ಕೋಸ್ಕರ ನಿಮಗೆ ತೋರಿಸಿದ್ದು ಈ ವಿಡಿಯೋ ಮಾಡಿ. ಈಗ ಇಲ್ಲಿಂದ ಸೀದಾ ವೇಣೂರಿಗೆ ಹೋಗಿ, ವೇಣೂರಿಂದ ವೇಣೂರಲ್ಲಿ ಒಂದು ನಾಲ್ಕೈದು ಅಂಗಡಿ ಉಂಟು, ಅದನ್ನು ಕೂಡ ಕವರ್ ಮಾಡಬೇಕು.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.